ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎಲ್ಲರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ಸುಸಂದರ್ಭದಲ್ಲಿ ಸೊನ್ನಲಿಗೆಯಲ್ಲಿ ನೆಲೆ ನಿಂತು ಸಾವಿರ ಸಾವಿರ ವಚನಗಳನ್ನು ಬರೆದು ಕನ್ನಡ ನಾಡಿನಲ್ಲಿ ಆ ತಾಯಿಯ ಮಹಿಮೆಯನ್ನು ತನ್ನ ಒಂದು ವಚನದ ಮುಖಾಂತರ ಹೇಳಿರ್ತಕ್ಕಂಥ ಸೊನ್ನಲಿಗೆಯ ಸಿದ್ದರಾಮೇಶ್ವರರ ಒಂದು ವಚನವನ್ನು ನಾವು ನೀವೆಲ್ಲರೂ ಈಗ ಶ್ರವಣ ಮಾಡೋಣ. ತಾ ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ನಾಲಿಗೆಯನ್ನ ಆಸನವನ್ನಾಗಿ ಮಾಡಿತ್ತು, ತಾ ಮಾಡಿದ ಹೆಣ್ಣು ತನ್ನ ಎದೆಯನ್ನೇರಿತ್ತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಹೆಮ್ಮಾರಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತಕ್ಕಂಥ ಒಂದು ವಚನವನ್ನ ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಇದರ ಅರ್ಥ ಏನಪ್ಪಾ ಅಂದ್ರೆ, ಪರಮಾತ್ಮ ಈ ಜಗತ್ತಿಗೆ ಎಲ್ಲರ ಜಗತ್ತಿನ ಜೀವಿಗಳನ್ನ ಸಂರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಆ ಗಂಗಾದೇವಿಯನ್ನ ತನ್ನ ಒಂದು ಜಡಿಯೊಳಗಿಟ್ಟುಕೊಂಡಾನ. ಎಡದೊಡೆಯ ಮೇಲೆ ಪಾರ್ವತಿಯನ್ನ ಕೂಡಿಸಿಕೊಂಡಿದ್ದಾನ. ಅಂದ್ರ ಆ ಜಗತ್ತನ್ನ ಸೃಷ್ಟಿ ಮಾಡಿ ಪಾಲನೆ ಮಾಡ್ತಕ್ಕಂಥ ಪರಮಾತ್ಮನು ಸಹಿತ ಆ ತಾಯಿಗೆ ಅಷ್ಟು ಮಹತ್ವದ ಒಂದು ಸ್ಥಾನವನ್ನ ಕೊಟ್ಟಿದ್ದಾನ. ಇನ್ನ ತಾ ಮಾಡಿದ ಹೆಣ್ಣು ತನ್ನ ನಾಲಿಗೆಯ ಆಸನವ ಮಾಡಿತ್ತು. ಜಗತ್ತಿನ ಜೀವಿಗಳ ರಚನೆಯನ್ನ, ಹಣೆ ಬರವನ್ನ ಬರಿತಕ್ಕಂಥ ಬ್ರಹ್ಮ ತನ್ನ ನಾಲಿಗೆಯಲ್ಲಿ ಆ ಸಾಕ್ಷಾತ್ ಸರಸ್ವತಿ ಮಾತೆಯನ್ನ ಕೂಡಿಸಿಕೊಂಡಿದ್ದಾನ. ಇದರಿಂದ ಆ ಬ್ರಹ್ಮನ ಒಂದು ವಾಣಿ ಯಾವಾಗಲೂ ಸಹಿತ ಸುಳ್ಳಾಗೋದಿಲ್ಲ ಅಂತಕ್ಕಂಥದ್ದು ಇತಿಹಾಸ ಆಗೈತಿ. ಆದ್ದರಿಂದ ಆ ಬ್ರಹ್ಮನು ಸಹಿತ ತನ್ನ ನಾಲಿಗೆಯ ಮೇಲೆ ಆ ಸರಸ್ವತಿ ಮಾತೆಗೆ ಸ್ಥಳವನ್ನ ಕೊಟ್ಟು ಆ ತಾಯಿ ನುಡಿಸಿದ ಹಾಗೆ ತಾನು ನುಡಿಯುವಂತವನಾಗಿದ್ದಾನ. ಇನ್ನ ತಾ ಮಾಡಿದ ಹೆಣ್ಣು ತನ್ನ ಎದೆಯ ನೀರಿತ್ತು. ವಿಷ್ಣು ಪರಮಾತ್ಮ ವೈಕುಂಠದಲ್ಲಿ ಆದಿಶೇಷನ ಮೇಲೆ ಶಯನವನ್ನ ಮಾಡಿರ್ತಕ್ಕಂಥ ಸಂದರ್ಭದೊಳಗ ಆ ವಿಷ್ಣುವಿನ ಹೃದಯದೊಳಗ ವಾಸ ಮಾಡಿರ್ತಕ್ಕಂಥ, ಜಗತ್ತಿಗೆ ಸಂಪತ್ತನ್ನ ಕೊಟ್ಟು ಕಾಪಾಡುವಂತಹ ತಾಯಿಯಾಗಿರ್ತಕ್ಕಂಥ ಮಹಾಲಕ್ಷ್ಮೀ ದೇವಿಯು ಸಹಿತ ಆ ಒಂದು ವಿಷ್ಣು ಪರಮಾತ್ಮನ ಒಂದು ಎದೆಯ ಹೃದಯ ಮಂದಿರದೊಳಗ ವಾಸ ಮಾಡುವಂತವಳಾಗಿದ್ದಾಳ. ಇದರಿಂದ ಏನು ಅರ್ಥ ಆಗ್ತತಿ ಅಂತಂದ್ರೆ, ನಾವು ಎಲ್ಲರೂ ಸಹಿತ ಆ ತಾಯಿಗೆ ಕೊಟ್ಟಂತ ಕಿಮ್ಮತ್ತು, ಆ ತಾಯಿಗೆ ಕೊಟ್ಟಂತ ಮರ್ಯಾದೆ, ಆ ತಾಯಿಗೆ ಕೊಟ್ಟಂತ ಘನತೆ ಮತ್ತು ಗೌರವದ ಸೂಚಕವಾಗಿ ನಾವು ಏನ್ ಮಾಡಕತ್ತೀವಿ ಅಂದ್ರೆ ಆ ಹೆಣ್ಣನ್ನ ತಾಯಿಯ ಸ್ವರೂಪದೊಳಗ ನೋಡುವಂಥವ್ರಾಗಿದ್ದೀವಿ. ನಾವು ನುಡಿ ಕುಡಿಯುವಂತ ನೀರಿನಲ್ಲಿಯೂ ಸಹಿತ ಆ ಗಂಗೆಯನ್ನ ಕಾಣ್ತೇವೆ. ನಾವು ನೋಡುವಂತ ಹೊಲದೊಳಗು ಸಹಿತ, ಭೂಮಿಯೊಳಗು ಸಹಿತ ಭೂಮಿ ತಾಯಿಯನ್ನ ಕಾಣ್ತೇವೆ. ನಾವು ಕುಡಿಯುವಂತ ಹಾಲಿನೊಳಗು ಸಹಿತ ಗೋಮಾತೆಯನ್ನ ಕಾಣ್ತೇವೆ. ಹೀಗೆ ಪ್ರಕೃತಿಯಲ್ಲಿ ಎಲ್ಲವೂ ಸಹಿತ ಆ ತಾಯಿಯ ಶಕ್ತಿ, ತಾಯಿಯ ಚೈತನ್ಯದಿಂದ ತುಂಬಿರ್ತಕ್ಕಂಥ ಒಂದು ವಸ್ತು ಆಗೈತಿ. ಆದ್ದರಿಂದ ನಾವೆಲ್ಲರೂ ಸಹಿತ ಏನ್ ಮಾಡ್ಬೇಕಂದ್ರ ಆ ತಾಯಿಗೆ ಬಹಳಷ್ಟು ಗೌರವವನ್ನ ಕೊಟ್ಟು ನಾವು ಆದರಣೆಯ ಮುಖಾಂತರ ನಾವು ತಾಯಿಯ ಒಂದು ಸೇವೆಯನ್ನು ಮಾಡಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದರ ಜೊತೆಗೆ ಇವತ್ತು ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾದಂತಹ ದಿನವಾಗಿರ್ತಕ್ಕಂಥ ಶಿವರಾತ್ರಿಯ ಒಂದು ಸುಸಂದರ್ಭದಲ್ಲಿ ಪರಮಾತ್ಮನಿಗೆ ಒಂದು ತಂಬಿಗೆ ನೀರು, ಒಂದು ಪತ್ರಿಯ ದಳದಿಂದ ಪೂಜೆಯನ್ನು ಮಾಡಿದ್ರೆ ಒಂದು ವರ್ಷ ಪೂರ್ತಿ ಮಾಡುವಷ್ಟು ಫಲ ಇವತ್ತಿನ ಒಂದು ಶಿವರಾತ್ರಿಯ ಒಂದು ಸುಸಂದರ್ಭದಲ್ಲಿ ನಮಗೇನು ದೊರೀತೈತಲ್ಲ ಆ ಎಲ್ಲ ಫಲವು ಸಹಿತ ನಮಗೆ ಇವತ್ತಿನ ಒಂದು ಸಂದರ್ಭದೊಳಗೆ ದೊರಿತೈತಿ ಅಂತಕ್ಕಂಥದ್ದನ್ನು. ಅದಕ್ಕೆ ಪರಮಾತ್ಮಗೆ ಏನಂದ್ರ ಅಂದ್ರ ಆಶುತೋಷ ಅಂತ ಹೇಳಿ ಕರೆದ್ರು. ಆಶುತೋಷ ಅಂತಂದ್ರ ಅವ ಇಂಥ ಸಾಮಾನುಗಳನ್ನು ತೆಗೆದುಕೊಂಡು ಬಂದು ಪೂಜೆ ಮಾಡ್ರಿ ಅಂತ ಹೇಳಂಗಿಲ್ಲ. ಒಂದು ತಂಬಿಗೆ ನೀರು, ಒಂದು ಪತ್ರಿಯ ದಳವನ್ನು ಏರಿಸಿ ಆ ಒಂದು ನದಿಯಿಂದ, ಆ ನೀರಿನಿಂದ ಒಂದು ಅಭಿಷೇಕವನ್ನ, ಜಲಾಭಿಷೇಕವನ್ನ ಮಾಡಿಬಿಟ್ರೆ ಪರಮಾತ್ಮ ಅತ್ಯಂತ ಪ್ರೀತನಾಗ್ತಾನಂತಕ್ಕಂಥದ್ದು ಪುರಾಣಗಳು ಸಹಿತ ಸಾರಿ ಸಾರಿ ಹೇಳ್ತಾ ಇದ್ದಾವ. ಇಂಥ ಒಂದು ಸಂದರ್ಭದೊಳಗೆ ನಾವು ನೀವೆಲ್ಲರೂ ಸಹಿತ ಆ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡಿ ಆ ಪರಮಾತ್ಮನ ಕೃಪೆಯನ್ನು ಸಹಿತ ಸಂಪಾದನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.